ಇದು ನಡೆಯೋದು ಸತ್ಯ. ಒಂದು ವೇಳೆ ನಡೆಯಲಿಲ್ಲ ಅಂದರೆ ಕಮೆಂಟ್ ಮಾಡಿ. ಯಾವುದೋ ಒಂದೊಂದು ಮಿಸ್ ಆಗ್ಬೋದು, ಆದರೆ ಮಿಕ್ಕಿದ್ದೆಲ್ಲ ನಾವು ಹೇಳೋದು ಖಚಿತ. ಹಾಗಾಗಿ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆ ತನಕ ನೋಡಿ. ಪುರಾತನ ಕಾಲದಿಂದಲೂ ನಮ್ಮ ಹಿರಿಯಕರು ಶಾಸ್ತ್ರ ಸಂಪ್ರದಾಯ ಅಂತ ಮಾಡ್ತಾನೆ ಮತ್ತು ನೋಡ್ತಾನೆ ಬಂದಿದ್ದಾರೆ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಭಾನುವಾರದಿಂದ ಶನಿವಾರದವರೆಗೂ ಅಲ್ಲಿ ಯಾವ ದಿಕ್ಕಿಗೆ ನುಡಿದರೆ ಏನು ಫಲ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಆ ಕುತೂಹಲಕಾರಿ ಮತ್ತು ರಹಸ್ಯಮಯ ವಿಷಯವನ್ನು ತಿಳಿಯೋಣ. ಭಾನುವಾರ ಪೂರ್ವ ದಿಕ್ಕಿನಿಂದ ನುಡಿದರೆ ಭಯ, ಆಗ್ನೇಯ ದಿಕ್ಕಿನಲ್ಲಿ ನುಡಿದರೆ ಕಲಹ, ದಕ್ಷಿಣ ದಿಕ್ಕಿನಲ್ಲಿ ನುಡಿದರೆ ಶತ್ರು ಭಯ, ನೈಋತ್ಯ ದಿಕ್ಕಿನಲ್ಲಿ ನುಡಿದರೆ ಭೋಜನ, ಪಶ್ಚಿಮ ದಿಕ್ಕಿನಲ್ಲಿ ನುಡಿದರೆ ಜಗಳ, ವಾಯುವ್ಯ ದಿಕ್ಕಿನಲ್ಲಿ ನುಡಿದರೆ ಸುಖ, ಉತ್ತರ ದಿಕ್ಕಿನಲ್ಲಿ ನುಡಿದರೆ ಲಾಭ, ಈಶಾನ್ಯ ದಿಕ್ಕಿನಲ್ಲಿ ನುಡಿದರೆ ಲಾಭ, ಮೇಲ್ಭಾಗದಲ್ಲಿ ನುಡಿದರೆ ಶುಭ, ಕೆಳಭಾಗದಲ್ಲಿ ನುಡಿದರೆ ಕಾರ್ಯಸಿದ್ಧಿ. ಸೋಮವಾರ ನೋಡುವುದಾದರೆ ಪೂರ್ವ ದಿಕ್ಕಿನಲ್ಲಿ ನುಡಿದರೆ ಅತಿಥಿಗಳ ಭೇಟಿ, ಆಗ್ನೇಯ ದಿಕ್ಕಿನಲ್ಲಿ ನುಡಿದರೆ ಸಮೃದ್ಧಿ, ದಕ್ಷಿಣ ದಿಕ್ಕಿನಲ್ಲಿ ನುಡಿದರೆ ನಷ್ಟ, ನೈಋತ್ಯ ದಿಕ್ಕಿನಲ್ಲಿ ನುಡಿದರೆ ಜಗಳ, ಪಶ್ಚಿಮ ದಿಕ್ಕಿನಲ್ಲಿ ನುಡಿದರೆ ಅತಿಥಿಗಳ ಭೇಟಿ, ವಾಯುವ್ಯ ದಿಕ್ಕಿನಲ್ಲಿ ನುಡಿದರೆ ಶತ್ರು ಭಯ, ಉತ್ತರ ದಿಕ್ಕಿನಲ್ಲಿ ನುಡಿದರೆ ಭಯ, ಈಶಾನ್ಯ ದಿಕ್ಕಿನಲ್ಲಿ ನುಡಿದರೆ ಶುಭ, ಮೇಲ್ಭಾಗದಲ್ಲಿ ನುಡಿದರೆ ಭೀತಿ, ಕೆಳಭಾಗದಲ್ಲಿ ನುಡಿದರೆ ಐಶ್ವರ್ಯ. ಇನ್ನು ಮಂಗಳವಾರ ನೋಡುವುದಾದರೆ ಪೂರ್ವ ದಿಕ್ಕಿನಲ್ಲಿ ನುಡಿದರೆ ಸಂಪತ್ತು, ಆಗ್ನೇಯ ದಿಕ್ಕಿನಲ್ಲಿ ನುಡಿದರೆ ಮಿತ್ರ, ದಕ್ಷಿಣ ದಿಕ್ಕಿನಲ್ಲಿ ನುಡಿದರೆ ರೋಗ, ನೈಋತ್ಯ ದಿಕ್ಕಿನಲ್ಲಿ ನುಡಿದರೆ ಭಯ, ಪಶ್ಚಿಮ ದಿಕ್ಕಿನಲ್ಲಿ ನುಡಿದರೆ ಧನಲಾಭ, ವಾಯುವ್ಯ ದಿಕ್ಕಿನಲ್ಲಿ ನುಡಿದರೆ ಲಾಭ, ಉತ್ತರ ದಿಕ್ಕಿನಲ್ಲಿ ನುಡಿದರೆ ಕಲಹ, ಈಶಾನ್ಯ ದಿಕ್ಕಿನಲ್ಲಿ ನುಡಿದರೆ ಸಂತೋಷ, ಮೇಲ್ಭಾಗದಲ್ಲಿ ನುಡಿದರೆ ಸಮೃದ್ಧಿ, ಕೆಳಭಾಗದಲ್ಲಿ ನುಡಿದರೆ ಐಶ್ವರ್ಯ. ಇನ್ನು ಬುಧವಾರ ಅಲ್ಲಿ ನುಡಿದ ಫಲ ನೋಡುವುದಾದರೆ ಪೂರ್ವ ದಿಕ್ಕಿನಲ್ಲಿ ನುಡಿದರೆ ರೋಗ, ಆಗ್ನೇಯ ದಿಕ್ಕಿನಲ್ಲಿ ನುಡಿದರೆ ಸುಖ, ದಕ್ಷಿಣ ದಿಕ್ಕಿನಲ್ಲಿ ನುಡಿದರೆ ಶ್ರೀಕಷ್ಟ, ನೈಋತ್ಯ ದಿಕ್ಕಿನಲ್ಲಿ ನುಡಿದರೆ ಕಷ್ಟ, ಪಶ್ಚಿಮ ದಿಕ್ಕಿನಲ್ಲಿ ನುಡಿದರೆ ಸ್ತ್ರೀ ಸಂಘ, ವಾಯುವ್ಯ ದಿಕ್ಕಿನಲ್ಲಿ ನುಡಿದರೆ ಅಗ್ನಿಭಯ, ಉತ್ತರ ದಿಕ್ಕಿನಲ್ಲಿ ನುಡಿದರೆ ಅಶುಭ, ಈಶಾನ್ಯ ದಿಕ್ಕಿನಲ್ಲಿ ನುಡಿದರೆ ಭೀತಿ, ಮೇಲ್ಭಾಗದಲ್ಲಿ ನುಡಿದರೆ ಕೇಡು, ಕೆಳಭಾಗದಲ್ಲಿ ನುಡಿದರೆ ಬಂಧುಹಾನಿ. ಅದೇ ರೀತಿ ಗುರುವಾರದ ಫಲಗಳು ಪೂರ್ವ ದಿಕ್ಕಿನಲ್ಲಿ ನುಡಿದರೆ ರಾಜಭಯ, ಆಗ್ನೇಯ ದಿಕ್ಕಿನಲ್ಲಿ ನುಡಿದರೆ ಸಂತೋಷ, ದಕ್ಷಿಣ ದಿಕ್ಕಿನಲ್ಲಿ ನುಡಿದರೆ ಭಯ, ನೈಋತ್ಯ ದಿಕ್ಕಿನಲ್ಲಿ ನುಡಿದರೆ ದಮನ, ಪಶ್ಚಿಮ ದಿಕ್ಕಿನಲ್ಲಿ ನುಡಿದರೆ ಅಗ್ನಿಭಯ, ವಾಯುವ್ಯ ದಿಕ್ಕಿನಲ್ಲಿ ನುಡಿದರೆ ಲಾಭ, ಉತ್ತರ ದಿಕ್ಕಿನಲ್ಲಿ ನುಡಿದರೆ ಅಶುಭ, ಈಶಾನ್ಯ ದಿಕ್ಕಿನಲ್ಲಿ ನುಡಿದರೆ ರಾಜದರ್ಶನ, ಮೇಲ್ಭಾಗದಲ್ಲಿ ನುಡಿದರೆ ಸೌಖ್ಯ, ಕೆಳಭಾಗದಲ್ಲಿ ನುಡಿದರೆ ಲಾಭ.
ಮತ್ತು ಶುಕ್ರವಾರದ ಫಲಗಳು ನೋಡುವುದಾದರೆ ಪೂರ್ವ ದಿಕ್ಕಿನಲ್ಲಿ ನುಡಿದರೆ ಸುಖ, ಆಗ್ನೇಯ ದಿಕ್ಕಿನಲ್ಲಿ ನುಡಿದರೆ ಭಯ, ದಕ್ಷಿಣ ದಿಕ್ಕಿನಲ್ಲಿ ನುಡಿದರೆ ಲಾಭ, ಧನಲಾಭ, ನೈಋತ್ಯ ದಿಕ್ಕಿನಲ್ಲಿ ನುಡಿದರೆ ಜಯ, ಪಶ್ಚಿಮ ದಿಕ್ಕಿನಲ್ಲಿ ನುಡಿದರೆ ಮಿತ್ರದರ್ಶನ, ವಾಯುವ್ಯ ದಿಕ್ಕಿನಲ್ಲಿ ನುಡಿದರೆ ಶುಭ, ಉತ್ತರ ದಿಕ್ಕಿನಲ್ಲಿ ನುಡಿದರೆ ಕೇಡು, ಈಶಾನ್ಯ ದಿಕ್ಕಿನಲ್ಲಿ ನುಡಿದರೆ ಚೋರ ಭಯ, ಮೇಲ್ಭಾಗದಲ್ಲಿ ನುಡಿದರೆ ಶುಭ, ಕೆಳಭಾಗದಲ್ಲಿ ನುಡಿದರೆ ಶುಭ. ಹಾಗೂ ಕೊನೆಯದಾಗಿ ವಾರದ ಕೊನೆಯಲ್ಲಿ ಬರುವ ಶನಿವಾರದ ಫಲಗಳು ಹೀಗಿವೆ. ಪೂರ್ವ ದಿಕ್ಕಿನಲ್ಲಿ ನುಡಿದರೆ ಸಮೃದ್ಧಿ, ಆಗ್ನೇಯ ದಿಕ್ಕಿನಲ್ಲಿ ನುಡಿದರೆ ಮರಣ, ದಕ್ಷಿಣ ದಿಕ್ಕಿನಲ್ಲಿ ನುಡಿದರೆ ಶುಭ, ನೈಋತ್ಯ ದಿಕ್ಕಿನಲ್ಲಿ ನುಡಿದರೆ ಭಯ, ಪಶ್ಚಿಮ ದಿಕ್ಕಿನಲ್ಲಿ ನುಡಿದರೆ ಸ್ತ್ರೀ ಲಾಭ, ವಾಯುವ್ಯ ದಿಕ್ಕಿನಲ್ಲಿ ನುಡಿದರೆ ಸೌಖ್ಯ, ಉತ್ತರ ದಿಕ್ಕಿನಲ್ಲಿ ನುಡಿದರೆ ಭಯ, ಈಶಾನ್ಯ ದಿಕ್ಕಿನಲ್ಲಿ ನುಡಿದರೆ ಚೋರ ಭಯ, ಮೇಲ್ಭಾಗದಲ್ಲಿ ನುಡಿದರೆ ಶತ್ರು ಭಯ, ಕೆಳಭಾಗದಲ್ಲಿ ನುಡಿದರೆ ಶುಭ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗಳಿಗೆ ಶೇರ್ ಮಾಡಿ. ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.